ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಭಾಗಲಬ್ಧ ಸಂಖ್ಯೆಗಳು ಅಂದ್ರೆ 5rationalnumbers ಅನ್ನುವಂಥ ಪಾಠದ ಅಭ್ಯಾಸ 9.1ರ ಲೆಕ್ಕಗಳನ್ನು ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾದ ಪ್ರಶ್ನೆ, ಇವುಗಳ ನಡುವೆ 5 ಭಾಗಲಬ್ಧ ಸಂಖ್ಯೆಗಳನ್ನು ಪಟ್ಟಿ ಮಾಡಿರಿ. ಹಾಗಾದ್ರೆ ಇಲ್ಲಿ 2 ಭಾಗಲಬ್ಧ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಈ 2 ಭಾಗಲಬ್ಧ ಸಂಖ್ಯೆಗಳ ನಡುವೆ ನಾವು ಐದು ಭಾಗಲಬ್ಧ ಸಂಖ್ಯೆಗಳನ್ನ ಏನ್ ಮಾಡ್ಬೇಕಾಗಿದೆ, ಪಟ್ಟಿ ಮಾಡಬೇಕಾಗಿದೆ. ಹಾಗಾದ್ರೆ ನೋಡಿ, ಯಾವ ರೀತಿಯಾಗಿ ಈ ಲೆಕ್ಕವನ್ನು ಮಾಡ್ಬೇಕಂದ್ರೆ, ಮೊದಲನೇದಾಗಿ ಈ ಭಾಗಲಬ್ಧ ಸಂಖ್ಯೆಗಳ ಛೇದಗಳನ್ನ ಸಮ ಮಾಡ್ಕೋಬೇಕು. ಏನು ಈ ಛೇದ ಅಂದ್ರೆ ಯಾವುದು? 2 ಮತ್ತು 3. ಇವುಗಳನ್ನ ನಾವೇನ್ ಮಾಡ್ಬೇಕಾಗಿದೆ, ಸಮ ಮಾಡ್ಕೋಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಅಂದ್ರೆ, ಮೊದಲನೇ ಭಾಗಲಬ್ಧ ಸಂಖ್ಯೆಯನ್ನ ತೆಗೆದುಕೊಳ್ಳೋಣ, -1 2. ಈ ಒಂದು ಭಾಗಲಬ್ಧ ಸಂಖ್ಯೆಗೆ ಈ ಭಾಗಲಬ್ಧ ಸಂಖ್ಯೆಯ ಛೇದದಲ್ಲಿರುವ ಸಂಖ್ಯೆಯಿಂದ ಗುಣಾಕಾರ ಮಾಡಬೇಕು. ಹಾಗಾದ್ರೆ ಎಷ್ಟಾಯ್ತು? 3, ಇಲ್ಲೂ 3, ಹೌದಾ? ಮೈನಸ್, ಇಲ್ಲಿ ಮೈನಸ್ ಇದೆ. 1 ಗುಣಿಸು 3, 1 ಮೂರ್ಲೆ 3, 2 ಮೂರ್ಲೆ 6, ಹೌದಾ? ಈಗ ಈ ಭಾಗಲಬ್ಧ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ, 2 3 ಅಂಶ. ಈ ಭಾಗಲಬ್ಧ ಸಂಖ್ಯೆಗೆ ಈ ಭಾಗಲಬ್ಧ ಸಂಖ್ಯೆಯ ಛೇದದಲ್ಲಿರುವಂತಹ ಸಂಖ್ಯೆ 2, ಈ ಸಂಖ್ಯೆಯಿಂದ ಗುಣಿಸೋಣ. ಅಂಶದಲ್ಲಿ 2, ಛೇದದಲ್ಲಿ 2. ಈಗ 2 ಗುಣಿಸು 2, 2 ಎರಡ್ಲೆ 4 ಆಯ್ತು, 3 ಎರಡ್ಲೆ 6, ಹೌದಾ? ಈಗ ಈ ಭಾಗಲಬ್ಧ ಸಂಖ್ಯೆ ಈ ಭಾಗಲಬ್ಧ ಸಂಖ್ಯೆ ನೋಡಿ, -3 ಅಂಶ, 4 ಅಂಶ. ಛೇದದಲ್ಲಿ ಏನಾಗಿದೆ? ಒಂದೇ ಆಗಿದೆ, 6 6. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಬರೀಬಹುದು ಅಂದ್ರೆ, -1 2 ಅಂಶ, -1 2 ಅಂಶ ಅಂದ್ರೆ -3 6 ಅಂಶ, ಹೌದಾ? ಹಾಗಾದ್ರೆ ಇದಂದ್ರೆ ಇದು. ಈಗ ಈ ಸಂಖ್ಯೆಯನ್ನು ನಾನು ಏನ್ ಮಾಡ್ತಾ ಇದ್ದೀನಿ, -3 6 ಅಂಶ ಅಂತೇಳಿ ಬರ್ಕೋತಾ ಇದ್ದೀನಿ. ಈಗ ಈ ಕಡೆ ಏನಿದೆ, 2 3 ಅಂಶ, 2 3 ಅಂಶ ಅಂದ್ರೆ 4 6 ಅಂಶ. ಇದನ್ನ ಈ ಕಡೆ ಬರ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇವೆರಡರ ನಡುವೆ ನನಗೇನ್ ಬೇಕಾಗಿದೆ, 5 ಭಾಗಲಬ್ಧ ಸಂಖ್ಯೆಗಳು ಬೇಕಾಗಿದ್ದಾವೆ. ಅವುಗಳನ್ನ ಈ ರೀತಿಯಾಗಿ ನಾನು ಬರೆದುಕೊಳ್ಕೋಬೇಕು, ಹೌದಾ? ಹಾಗಾದ್ರೆ ನೋಡಿ, ಇಲ್ಲಿ ಛೇದಗಳನ್ನ ನಾನು ಮೊದಲನೇದಾಗಿ ಏನ್ ಮಾಡ್ಕೋಬೇಕು, ಸಮ ಅಂತ ಮಾಡ್ಕೋಬೇಕು. 6 6 6 6 6. ಇಲ್ಲಿ ಛೇದಗಳು ಅಷ್ಟು ಸಮ ಇರ್ತವೆ. ಹಾಗಾದ್ರೆ ಇಲ್ಲಿ ನೋಡಿ, -3 ಇದೆ, ಇಲ್ಲಿ +4 ಇದೆ. ಹಾಗಾದ್ರೆ ಇವುಗಳ ನಡುವೆ ಇರುವಂತಹ 5 ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಬರ್ಕೋಬೇಕಾಗಿದೆ. ಹಾಗಾದ್ರೆ ನಾಲ್ಕು, ನಾಲ್ಕರ ಹಿಂದೆ ಇರುವಂತ ಸಂಖ್ಯೆ 3, ಹೌದಾ? ಹಾಗಾದ್ರೆ ಇದನ್ನು ಪ್ಲಸ್ ಅಂತ ಬರ್ಕೋಬಹುದು. ಇದು ಪ್ಲಸ್ 4, ಹಾಗಾದ್ರೆ ಇದು ಪ್ಲಸ್ 3, ಇದು ಪ್ಲಸ್ 2, ಇದು ಪ್ಲಸ್ 1, ಹೌದಾ? ಹಾಗಾದ್ರೆ ಈ ಪ್ಲಸ್ 1ರ ಹಿಂದೆ ಇರುವಂತಹ ಸಂಖ್ಯೆ ಯಾವ್ದಂದ್ರೆ 0, ಹೌದಾ? ಆಮೇಲೆ ಈ 0 ಹಿಂದೆ ಇರುವಂತದ್ದು ಮೈನಸ್ 1. ಹಾಗಾದ್ರೆ ಇಲ್ಲಿ ಇನ್ನೂ ಒಂದು ಸಂಖ್ಯೆ ಬರ್ತಾ ಇದೆ, ಮೈನಸ್ 2 ಅಂತೇಳಿ ಬರ್ತಾ ಇದೆ. ಅದನ್ನು ಬರೀಬಹುದು ಅಥವಾ ಬಿಡಬಹುದು. ಯಾಕಂದ್ರೆ ನಮಗೆ ಬೇಕಾಗಿರುವುದು, ಅವರು ಕೇಳಿರುವುದು ಕೇವಲ 5 ಮಾತ್ರ. ನೋಡಿ, 1, 2, 3, 4, 5, ಹೌದಾ? ಮೈನಸ್ 1 ಆರಾಂಶ, 0 ಆರಾಂಶ, ಪ್ಲಸ್ 1 ಆರಾಂಶ, ಪ್ಲಸ್ 2 ಆರಾಂಶ, ಪ್ಲಸ್ 3 ಆರಾಂಶ, ಹೌದಾ? ಹೀಗೆ 5 ಭಾಗಲಬ್ಧ ಸಂಖ್ಯೆಗಳನ್ನ ಈ ರೀತಿಯಾಗಿ ನಾವು ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.